ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ I P ಎಲ್ನಲ್ಲಿ ಮತ್ತೆ ಕಮ್ಬ್ಯಾಕ್ ಆಗ್ತಾರಾ K L Rahul R C ಬಿಗೆ? ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇರುವ ಹಾಗೆ KL Rahul ಒಬ್ಬ ಸ್ಟಾರ್ ಆಟಗಾರ. ಸ್ನೇಹಿತರೆ, ಎರಡು ಸಾವಿರದ ಹದಿಮೂರರಲ್ಲಿ KL Rahul ಅವರು ಈ ಆರ್ ಸಿ ಬಿ ತಂಡದಲ್ಲಿ ಆಡಿದರು. ಅದಾದ ನಂತರ ಪಂಜಾಬ್ ತಂಡದಲ್ಲಿ ಕೂಡ ಆಡಿದರು. ಈಗ ಸದ್ಯದಲ್ಲಿ ಎಲ್ ಎಸ್ ಜಿಯಲ್ಲಿ ಅವರು ಆಡ್ತಾ ಇದ್ದಾರೆ. ಸ್ನೇಹಿತರೆ, ಹಿಂದಿನ ಏನು ಸೀಸನ್ ಆಯ್ತಲ್ಲ, ಅದರಲ್ಲಿ ಒಂದು ಮ್ಯಾಚ್ ನಿಮಗೆಲ್ಲ ಗೊತ್ತೇ ಇರ್ಬೋದು. ಕೆ ಇದು ಎಲ್ ಎಸ್ ಜಿ ಮತ್ತು ಈ ಹೈದರಾಬಾದ್ ಮ್ಯಾಚ್ ನಡೆಯುವ ಸಂದರ್ಭದಲ್ಲಿ ಎಲ್ ಎಸ್ ಜಿ ಅವರು ಮ್ಯಾಚನ್ನು ಸೋಲ್ತಾರೆ ಸ್ನೇಹಿತರೆ. ಕೊನೆಗೆ ಆ ಮಾಲೀಕ ಬಂದುಬಿಟ್ಟು ಈ KL Rahul ಜೊತೆ ಒಂದು ಸ್ವಲ್ಪ ಅಸಹ್ಯವಾಗಿ ವರ್ತನೆ ಮಾಡ್ತಾನೆ ಸ್ನೇಹಿತರೆ. ಅದೆಲ್ಲ ನಿಮ್ಗೆ ಗೊತ್ತೇ ಇರೋ ವಿಚಾರ. ಆ ವಿಚಾರದಿಂದ ಆ ವಿಚಾರದಿಂದಾಗಿ ಸ್ವಲ್ಪ ಎಲ್ಲರೂ ಅಸಮಾಧಾನ ವ್ಯಕ್ತಪಡಿಸಿದ್ರು ಸ್ನೇಹಿತರೆ. ಸ್ನೇಹಿತರೆ, ಈ ಘಟನೆ ಆದಮೇಲೆ ನಮ್ಮ ಕನ್ನಡಿಗರ ಒಂದು ಕೂಗು ಏನಪ್ಪ ಅಂದರೆ, KL Rahul ಅವರು ಆರ್ ಸಿ ಬಿಗೆ ಆಡಬೇಕು, ಆರ್ ಸಿ ಬಿಗೆ ಬಂದರೆ ಆರ್ ಸಿ ಬಿಗೆ ಬಂದರೆ ಕೆ ಮತ್ತೆ ನಮ್ಮ ಟೀಮ್ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಒಂದು ಫ್ಯಾನ್ ಪೇಜ್ ಅವರು ಈ KL Rahul ಅವರನ್ನ ಸಂಪರ್ಕ ಮಾಡಿದ ಮೇಲೆ ಅವರು ನಾನು ಇದ್ರ ಬಗ್ಗೆ ವಿಚಾರ ಮಾಡಿ ತಿಳಿಸ್ತೇನೆ ಅಂತ ಅವರಿಗೆ ಹೇಳಿದ್ದಾರೆ ಸ್ನೇಹಿತರೆ. ಈ ವಿಚಾರದ ಬೆನ್ನಲ್ಲಿ ಬಹುತೇಕ ಫಿಕ್ಸ್ ಆಗಿದೆ, KL Rahul ಅವರು ಈ ಆರ್ ಸಿ ಬಿಗೆ ಬರ್ತಾರೆ ಅನ್ನೋದು ಬಹುತೇಕ ಖಚಿತವಾಗಿದೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.